ಐನೂರು ಕೋಟಿ ಮೀಸಲಿಟ್ರೆ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥದ್ದು ಸರ್. ಸಂಪೂರ್ಣ ಕಾಡಾನೆ ಸ್ಥಳಾಂತರ ಮಾಡ್ತಿರೋ, ಆನೆಧಾಮ ಮಾಡ್ತಿರೋ, ಕಂದಕ ತೋಡ್ತಿರೋ, ಹ್ಯಾಂಗಿಂಗ್ ಫೆನ್ಸ್ ಹಾಕ್ತಿರೋ, ಯಾವುದಾದ್ರೂ ಒಂದು ಮಾಡಿ ಅಂತ ಎಲ್ಲ ಕೂಡ ಅರ್ಧಂಬರ್ಧಕ್ಕೆ ನಿಂತೋಗಿರ್ತದೆ ಸರ್. ಸಕಲೇಶ್ಪುರದಲ್ಲಿ ಅರವತ್ತು ಸಾವಿರ ಎಕರೆ ಅರಣ್ಯ ಇದೆ ಸರ್. ಆ ಅರಣ್ಯ ಇಲಾಖೆ ಆ ಗಡಿ ಭಾಗನ ಗುರುತು ಮಾಡಿ ಅಲ್ಲಿ ಯಾಕೆ ನಾವು ಆನದಾನ ಮಾಡೋದು, ಇನ್ನೊಂದು ಮಾಡೋದು, ಯಾವುದು ಒತ್ತುವರಿ ಇಲ್ಲ ಅರವತ್ತು ಸಾವಿರ ಎಕರೆಯಲ್ಲಿ, ಸುಮ್ಮನೆ ಆ ಒತ್ತುವರಿ ಇದೆ, ಇನ್ನೊಂದು ಸಮಸ್ಯೆ ಇದೆ ಅಂದ್ಕೊಂಡು ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇರೋದು ಸರ್. ಆಮೇಲೆ ಆನೆ ದಾಳಿಯಿಂದ ಮರಣ ಹೊಂದಿ ಮರಣ ಹೊಂದಿದವರಿಗೆ ಇಪ್ಪತ್ತು ಲಕ್ಷ ಪರಿಹಾರ ಕೊಡ್ತೀವಿ. ಇಪ್ಪತ್ತು ಲಕ್ಷ ನಮ್ಮ ಬೆಲೆ ಅಲ್ಲ, ನಮ್ಮನ್ನ ಹರಾಜಿಗೆ ಇಟ್ಟಿರ್ತಕ್ಕಂಥದ್ದು ಇಪ್ಪತ್ತು ಲಕ್ಷಕ್ಕೆ. ಅದು ಜಾಸ್ತಿ ಆಗ್ಬೇಕು, ಐವತ್ತು ಲಕ್ಷ ಆಗ್ಬೇಕು ಅಂತ. ಮತ್ತೆ ಇನ್ನೊಂದೇನು ಅಂದ್ರೆ, ಈಗ ಆನೆ ದಾಳಿಗೆ ಕೈ ಕಾಲು ಕಳ್ಕೊಂಡ್ಬಿಡ್ತಾರೆ ಸರ್, ಅದಕ್ಕೆ ನೀವು ಅರವತ್ತು ಸಾವಿರ ರೂಪಾಯಿ ಪರಿಹಾರ ಕೊಡ್ತೀವಿ. ಅರವತ್ತು ಸಾವಿರ ರೂಪಾಯಿ ಕೊಟ್ಟ ಮೇಲೆ ಏನೂ ಕೊಡೋದಿಲ್ಲ, ಶಾಶ್ವತ ಅಂಗವಿಕಲರಾಗ್ತಾರೆ. ಅವ್ರ ಜೀವನ ವೆಚ್ಚವನ್ನು ಯಾರು ಭರಿಸೋರು? ಎಲ್ಲರೂ ಕೂಡ ಕಾರ್ಮಿಕರೇ ಆಗಿರ್ತಕ್ಕಂಥವ್ರು ಅಲ್ಲಿ ಮರಣ ಹೊಂದ್ತಾ ಇರ್ತಕ್ಕಂಥದ್ದು ಸರ್. ನಾಗರಹೊಳೆಯಲ್ಲಿ ಹೆಂಗೆ ಈಗ ನಾವು ಏಕಾಏಕಿ ನಾವು ಪ್ರತಿಭಟನೆ ಮಾಡುವಾಗ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ ಮೇಲೆ ನಾವು ಒತ್ತಡ, ನಮಗೆ ಆಪ್ಷನ್ ಇರೋದೇ ಅಲ್ಲಿ. ಯಾಕೆಂದ್ರೆ ಸರ್ಕಾರಕ್ಕೆ ಇಪ್ಪತ್ತೈದು ವರ್ಷದಿಂದ ಮನವಿ ಕೊಟ್ಟರು ಕೂಡ ಯಾವುದೇ ಪ್ರೋಸೆಸ್ ಆಗಿಲ್ಲದೆ ಇರೋದ್ರಿಂದ ನಾವು ಮೊದಲನೇ ಅಸ್ತ್ರವನ್ನ ಈ ಅಧಿಕಾರಿಗಳ ಮೇಲೆ ಉಪಯೋಗಿಸ್ತೀವಿ.
ಜಾಗ ಇಲ್ಲ ಮಾಡಕ್ಕೆ.
ಅದಕ್ಕೆ ಯಾಕೆ ಎಕ್ಸ್ಟ್ರಾ ಫೋರ್ಸ್ ನೀವು ಯಾಕೆ ಮಾಡಬಾರ್ದು? ಆನೆ ವಲಯ ಅಂತ ಘೋಷಣೆ ಮಾಡಿ ಬೆಳಗೋಡು, ಬಿಕ್ಕೋಡು, ವಡೂರು ಈ ಭಾಗದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ಆಧುನಿಕ ಶಕ್ತಿ ವಸ್ತುಗಳನ್ನು ಕೊಟ್ಟು ಯಾಕೆ ಬಿಡಬಾರ್ದು ಅಂತಕ್ಕಂಥದ್ದು ಎರಡನೇ ಪ್ರಶ್ನೆ ಸರ್. ಪ್ರಕೃತಿ ವಿಕೋಪ ಜಿಲ್ಲಾ ಜಿಲ್ಲಾಧಿಕಾರಿಗಳ ನಿಧಿಯಲ್ಲಿ ಹೆಂಗೆ ಪರಿಹಾರ ನಿಗದಿ ಮಾಡ್ತೀರಿ? ಡಿಎಫ್ಒ ಅಧಿಕಾರಿ ಅವಧಿಯೊಳಗೆ ಅಲ್ಲೂ ಕೂಡ ವಿಶೇಷ ಅನುದಾನವನ್ನು ಅಲ್ಲಿಟ್ಟು ತಕ್ಷಣ ಏನೇ ಬೆಳೆ ಹಾನಿ ಆಯ್ತಾ ಏನಾದ್ರೂ ಕೂಡ ತಕ್ಷಣ ಪರಿಹಾರ ಕೊಡ್ತಕ್ಕಂಥದ್ದು. ಇವತ್ತು ಅರ್ಜಿ ಹಾಕಿದ್ರೆ ಇನ್ನೊಂದು ವರ್ಷದ ನಂತರ ಪರಿಹಾರ ಕೊಡ್ತಕ್ಕಂಥದ್ದು ಪ್ರಯೋಜನ ಆಗೋದಿಲ್ಲ ಅಂತ ಸರ್. ಮೊದಲು ಆ ಪರಿಸರವಾದಿಗಳನ್ನ ಬಾಯಿ ಮುಚ್ಚಿ. ಆ ಪರಿಸರವಾದಿಗಳು ಯಾವತ್ತೂ ಕೂಡ ಸಕಲೇಶ್ಪುರಕ್ಕೆ ಬಂದು
ಸರ್, ನಿಮ್ಮಂಗೆ ಅವರು ಸ್ವಾತಂತ್ರ್ಯ, ನಾವ್ ಯಾರ ಬಾಯಿ ಮುಚ್ಚಕ್?
ಸರ್, ಯಾಕೆ ಅಂದ್ರೆ ಇಲ್ಲಿ ಬಂದಿಲ್ಲ ಸರ್ ಒಂದ್ ಬಾರಿನೂ.
ನಿಮ್ ಅವ್ರು ಹೇಳ್ತಾರೆ ನಿಮ್ ಬಾಯಿ ಮುಚ್ಚಲಿ ಅಂತ.
ಖಂಡಿತ ಸರ್, ಅದಲ್ಲ ಸರ್, ಇಲ್ಲಿ ಬಂದು ಯಾವತ್ತಾದ್ರೂ ನೋಡಿದಾರೆ ಸರ್ ಅವರು?
ಇನ್ನೇ ಹೇಳ್ತಾ ಇದ್ದೀನಿ ನನ್ಗೆ ಅದಕ್ಕೆ ಹೇಳೋ ಅವಶ್ಯ ಸರ್.
ನೋಡಿಲ್ಲ, ನಮ್ಮ ಅರಣ್ಯ ನಮ್ಮ ಪರಿಸ್ಥಿತಿ ನೋಡಿಲ್ಲ ಅವರು.
ಒಂದ್ ಮಾತು ಹೇಳೋವಾಗ ಕೇಳಿಸ್ಕೊಳ್ಳಿ.
ಸರ್
ನಿಮ್ ಬಾಯಿ ಮುಚ್ಚಕ್ಕೆ ನಮ್ಗೆ ಹೆಂಗಾಗೋದಿಲ್ವೋ ಅವ್ರ ಬಾಯಿ ಮುಚ್ಚಕ್ಕೂ ನಮ್ಗೆ ಆಗೋದು.
ಮೇಡಮ್ ಒಂಚೂರು ಸೈಡ್ ಮೇಡಮ್.
ನೀವು ಅವ್ರು ಹೇಳ್ತಾರೆ ನಿಮ್ ಬಾಯಿ ಬಿಡಿ
ಸಬ್ಜೆಕ್ಟ್ ತಲೆ
ಆಯ್ತು
ಬಿಡಿ, ಸುಮ್ಮನೆ ಹೇಳಿ
ಬರ್ತದೆ ಡಿ ಸಿ ಮೇಡಮ್.
ಸರ್,
ಏನೋ
ಸಬ್ಜೆಕ್ಟ್.
ಆಯ್ತಾಯ್ತು ಆಯ್ತು ಸರ್.
ಮಾತಿಗೆ ಹೇಳ್ದೆ ಅಷ್ಟೇ.
ಈಗ ಅರಣ್ಯದಲ್ಲಿ ಯಾವುದೇ ಅವಘಡ ಆಗಿ ಅರಣ್ಯದಲ್ಲಿ ಅವಘಡ ಆಗಿ ಅಧಿಕಾರಿಗಳು ಏನಾದರೂ ಮರಣ ಹೊಂದಿದ್ರೆ ಅವ್ರಿಗೆ ಹುತಾತ್ಮರ ದಿನ ಅಂತ ಮಾಡ್ತಾರೆ.
ಜನ ಸ್ವತಂತ್ರರಿದ್ದಾರೆ.
ನಮ್ಮ ಕಾಡಾನೆ, ನಿಮ್ಮ ಕಾಡಾನೆಯಿಂದ ನಮ್ಮ ರೈತರು ಮರಣ ಹೊಂದಿದಾಗ್ಲೂ ಅವರಿಗೂ ಅದೇ ಅವ್ರ ಜೊತೆ ಸೇರಿಸಿ ಉತ್ಪಾ ಹುತಾತ್ಮರ ದಿನದಲ್ಲಿ ಶ್ರದ್ಧಾಂಜಲಿ ಸಗಬೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಸರ್. ಆಯ್ತು ಆಯ್ತು, ಒಂದೇ ನಿಮಿಷ ಇಷ್ಟೇನೆ. ಯಾಕೆಂದ್ರೆ ಸುಮ್ಮನೆ ಇಪ್ಪತ್ತೈದು ವರ್ಷ ಸಮಸ್ಯೆನ ಪರಿಪೂರ್ಣ
ಏನ್ ಇಲ್ಲಿ ಮಾತಾಡಿದ್ರೆ ಏನಾದ್ರೂ ಕಡಿಮೆ ಆಗುತ್ತಾ? ವೇದಿಕೆ ಇರೋದು ಅದು ಬೇರೆ ಕಾರ್ಯಕ್ರಮಕ್ಕೆ, ಆಫೀಸರ್ಸ್ ಮೀಟಿಂಗ್ ಇರೋದು, ಇದಕ್ಕಲ್ಲ.
ಸರ್. ಸರ್ ಲಾಸ್ಟ್ ಕೊನೆಯದು ಸರ್, ಜಾಸ್ತಿ ನಿಮ್ಗೆಲ್ಲ ಮಾಹಿತಿ ಇರುತ್ತೆ
ಇಲ್ಲಿ ಮಾತಾಡಿದ್ರೆ ಏನಾದ್ರೂ ಕಡಿಮೆನಾ? ಅಲ್ಲ, ಕೇಳಿಸ್ಕೊಳ್ತಾ ಇದೀವಲ್ಲ, ಎಲ್ಲಾರು ಗಂಭೀರವಾಗಿ ಸೈಲೆಂಟ್ ಆಗಿದಾರಲ್ಲ, ನೀವೇ ಮಧ್ಯದಲ್ಲಿ ಮಾತಾಡ್ತಾ ಇರೋದು.
ಸರ್. ಈಗ ಕಾಡಾನೆ ಗಲಾಟೆ ಆದಾಗ ನಾವೊಂದು ಹೋರಾಟಗಾರರು ಇಲ್ಲಿ ಸಾಗರ್ ಅಂತ ಇದ್ದಾರೆ. ನಮಗೆಲ್ಲ ಒಂದು ನಾವೇನು ಮ್ಯಾನೇಜ್ ಮಾಡಿಲ್ಲ, ಮೌನವಾಗಿ ನ್ಯಾಯ ಕೇಳಿದ್ದಕ್ಕೆ ನಮ್ಮ ಮೇಲೆ ಪ್ರತಿಭ ಕೇಸ್ ಹಾಕಿ ಆ, ಜೈಲಿಗೆ ಕಳಿಸಿ ಐದು ದಿನ ನಮ್ಮ ಪ್ರಕರಣವನ್ನ ನಮ್ಮ ಮೇಲೆ ದಾಖಲಿಸಿ ಇವತ್ತು ಕೂಡ ಕೋರ್ಟ್ ಹೇಳ್ತೀವಿ.
ಹೌದು,
ಅದ್ರ ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅರ್ಜುನ ಆನೆಗೆ ನ್ಯಾಯ ಕೇಳಿದಕ್ಕೋಸ್ಕರ ಹತ್ತೊಂಬತ್ತು ಜನ, ಬೆಟ್ಟಳ್ಳಿ ನಾಗರಾಜು, ವಿಕ್ರಮ್ ಗೌಡ್ರು, ಈ ತರ ಹತ್ತೊಂಬತ್ತು ಜನ ಪ್ರಕರಣ ದಾಖಲಿಸಿ, ನಾನು ಸೇರಿದಂಗೆ ಪ್ರಕರಣ ದಾಖಲಿಸಿ ನಮ್ಮ ಮೇಲೆ ತ್ರೀ ಫಿಫ್ಟಿ ಏಟ್ ಹಾಕಿ ಏಳೆಂಟು ಕಾಯ್ದೆ ಹಾಕಿ ನಮ್ಮನ್ನು ಹತ್ತಿಕ್ತಕ್ಕಂಥ ಪ್ರಯತ್ನ.
ನಾವು ಎಲ್ಲ ಸೇರ್ಕೊಂಡು ಸೇರ್ಕೊಂಡು ನೀನು ಸೇರ್ಕೊಂಡಂಗೆ
ಇಲ್ಲಿ ಇಲಾಖೆಯವ್ರನ್ನ ಯಾರನ್ನಾರು ಕೇಳಿ ಸರ್, ಇವ್ರ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ವಾ, ಇವ್ರ ಮೇಲೆ ದೌರ್ಜನ್ಯ ಮಾಡಿದ್ವಿ, ಏನೂ ಮಾಡ್ದಲೇನೆ ಪ್ರಾಮಾಣಿಕರ ಮೇಲೆ ಪ್ರಕರಣ ದಾಖಲಿಸ್ತಾರೆ ಅಂದ್ರೆ ಹೆಂಗೆ ಸರ್ ಇದು? ಆ ಪ್ರಕರಣ ಅಧಿವೇಶನದಲ್ಲಿ
ಇದನ್ನು ವಿಡ್ರಾ ಮಾಡ್ಕೊಳ್ಳಿ ಏನಾದ್ರು.
ನನ್ ಮೇಲೂ ಹಾಕಿದಾರಪ್ಪ, ನಿನ್ ಮೇಲೆ ಅಲ್ಲ, ನನ್ ಮೇಲೂ ಹಾಕಿದ್ದಾರೆ
ಎಂ ಎಲ್ ಎ ಮಾತಾಡಿ
ಅಲ್ಲ, ವಿಡ್ರಾ ಮಾಡ್ಕೊಳ್ಳಿ ಏನಾದ್ರು
ಅಲ್ಲ, ನನ್ ಮೇಲೂ ಹಾಕಿದ್ದಾರೆ.
ಅಲ್ಲ, ಅದು ಹೇಳೋದಾದ್ರು
ಸರ್ ಸರ್
ಎಂ ಎಲ್ ಎ ಆಗಿ ನಾವು ಪ್ರತಿಭಟನೆ ಮಾಡಿದ್ವಿ ಅನ್ನೋ ಒಂದೇ ಕಾರಣಕ್ಕೆ ನನ್ ಮೇಲೂ ಎಫ್ I R. ನಾನು ಕೋರ್ಟ್ಗೆ ಹೋಗಿ ಅದ್ರ ಮೇಲೆ ಅವರ ಎಫ್ I R ಮೇಲೆ ನಾನು ಸ್ಟೇ ತಗೊಂಡೆ.
ತಮ್ಗೆ ಅವಕಾಶ ಇದೆ, ವಾಪಸ್ ತಗೋಬೋದು.
ನಮಗೆ
ಪ್ರೊಟೆಸ್ಟ್ ಏನು ನಾವು ಏನು ತ- ಬೇರೆ ಏನು ಮಾಡ್ಲಿಲ್ಲ, ಪ್ರೊಟೆಸ್ಟ್ ಮಾಡಿದ್ವಿ ಅಷ್ಟೇ.
ಸರ್ ಇಲ್ಲಿ ಇಲ್ಲಿ
ಅಷ್ಟೇ ಕಾರಣಕ್ಕೆ ನನ್ನ ಮೇಲೂ ಕೂಡ ಎಫ್ I R ಆಗಿದೆ ಪೊಲೀಸವರು.
ಅಧಿವೇಶನದಲ್ಲಿ ಮನವಿ ಮಾಡಿದಾಗ ಸರ್, ತಮ್ಮ ಗಮನಕ್ಕೂ ತಂದಿದ್ದೆ. ಈಗ ಪರಮೇಶ್ವರ್ ಸಾಹೇಬರು ಮತ್ತು ಖಂಡ್ರೆ ಸಾಹೇಬರು ಕ್ಯಾಬಿನೆಟ್ ಮಾತಾಡಿ ವಾಪಸ್ ತಗೋತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ಯಾರ್ದು ಬೆಂದೋಗಿದೆ ನೋಡಿ.
ಆ ವಾಪಸ್ ತಗೋತೀವಿ ಅಂತ ನಮ್ಮ ಹೌಸಲ್ಲಿ.
ಒಂಚೂರು ಹಿಂಗೆ ವೈಡ್ ಆಗಿ ಮೇಡಮ್, ಒಂಚೂರು ವೈಡ್ ಆಗಿ ಮೇಡಮ್, ವಿಡಿಯೋ.
ಬಟ್ ಈಗ ಅದು ಕೋರ್ಟ್ ಕೊಟ್ಟೋಗಿದೆ, ಚಾರ್ಜ್ ಶೀಟ್ ಆಗೋಗಿದೆ, ಈಗ ಕೋರ್ಟ್ ಕೊಟ್ಟೋಗಿದೆ, ಕೋರ್ಟ್ ಅಲ್ಲಿ. ಎನಿವೆ ಇರ್ಲಿ, ನೋಡೋಣ ಅದಕ್ಕೇನು.
ಸರ್ ಇಲ್ಲಿ ಇಲ್ಲಿ ಹೇಗಾಗಿದೆ ಅಂದ್ರೆ ಸರ್, ನಮಗೆ ಪ್ರತಿಭಟನೆ ಮಾಡ್ಲಿಕ್ಕೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಯಾಕೆ ಅಂದ್ರೆ ಜೈಲಿಗೆ ಕಳಿಸಿದ್ರು, ಇಲ್ದಿರ ಎರಡು ವರ್ಷ ಬಿಟ್ಟು ಕೇಸ್ ಹಾಕಿದ್ರು. ಸುಮಾರು ಒಂದು ಐದರಿಂದ ಆರು ದಿನ ನಾವು ಜ- ಸೆರೆಮನೆ ವಾಸದಲ್ಲಿದ್ವಿ ಸರ್. ಯಾವುದೇ ತರದ ತಪ್ಪು ಮಾಡ್ದಲೇ ನಾವು.
ಈಗ ಒಂದ್ ಎರಡು ವಿಷಯ ಮಾತ್ರ ನಾನು ಹೇಳ್ಬಿಡ್ತೇನೆ. ಇನ್ಯಾರ್ದಾದ್ರೂ ಏನಾದ್ರು ಇದೆಯಾ? ಹೇಳಿದ್ ಬಿಟ್ಟು ಏನಾದ್ರು ಇದ್ರೆ ಹೇಳಿ.
ಒನ್ ಟು ಫೈವ್ ಮಾಡಕ್ಕೆ ಹೇಳಿದಲ್ಲ ಸರ್.
ಅದು ಅಲ್ಲಿ ಮಾತಾಡೋಣ, ಅದು ಅಲ್ಲಿ ಮಾತಾಡೋಣ.
ಅಲ್ಲ, ಅದು ಅಲ್ಲಿ ಮಾತಾಡೋದು, ಇಲ್ಲಿ ಆನೇದ್ ಮಾತ್ರ.
ಇಲ್ಲ, ಇಲ್ಲಿ ಈಗ ಮಾತಾಡಿದ್ದೇನೆ ನಾನು ಕೂಡ.
ಇಲ್ಲ, ಆನೇದ್ ಮಾತ್ರ.
A C S forest department Anjum ಅವರ ಸೆಕ್ರೆಟರಿ ಅವರು ಇದ್ದಾರೆ, ಅವರಿಗೂ ಮಾತಾಡಿದೆ. ಫಾರೆಸ್ಟ್ ಮಿನಿಸ್ಟರ್ ಅವ್ರ ತಂದೆಯವರು ಸ್ವಲ್ಪ ಆ, ಕೊನೆ ಉಸಿರು ಆ ಸ್ಟೇಜಲ್ಲಿ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಕೊನೆ ಅವರ ಪರಿಸ್ಥಿತಿಗೆ ಇದು ನೋಡಿಕೊಂಡು ನಾನು ಮಾತಾಡಿಲ್ಲ. ಬಟ್ ಅವರು ಸ್ವಲ್ಪ ಆ ಪರಿಸ್ಥಿತಿಯಿಂದ ಹೊರಗೆ ಬಂದ ಕೂಡಲೇ ಅವ್ರ ಹತ್ರ ಮಾತಾಡ್ತೇನೆ.
ಮನವಿ ಕೊಡ್ಬೇಕಾಗಿ ತಿರುಗಿ ಅಂತ ಕೊಡೋದು.
ಇಲ್ಲಿ ಆಫೀಸರ್ಸ್ದು ನಾನು ಮೀಟಿಂಗ್ ಮಾಡಿದೆ, ಬೆಂಗಳೂರು ಆಫೀಸರ್ಸ್ಗೂ ನಾನು ಮಾತಾಡಿದೆ, ಎ ಸಿ ಎಸ್ ಫಾರೆಸ್ಟ್ಗೂ ಮಾತಾಡಿದೆ, ಪ್ರಿನ್ಸಿಪಲ್ ಸೆಕ್ರೆಟರಿ ವೈಲ್ಡ್ ಲೈಫ್ ಅವ್ರಿಗೂ ಮಾತಾಡಿದ್ದೇನೆ, ಪ್ರಿನ್ಸಿಪಲ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಗೊತ್ತಿದೆ ಎಲ್ಲರಿಗೂ.
ಅವ್ರ ವಿಷಯ ಎಲ್ಲ ಗೊತ್ತಿದೆ ಸರ್, ಎರಡು ಮೂರು ಸರಿ ಬಂದಿದ್ರು, ಎರಡು ಮೂರು ಸರಿ,
ಎಲ್ಲರೂ ಕೂಡ ಒಂದು ವಿಷಯದ ಆಳ ಅಗಲ ಅವರ ಗಮನದಲ್ಲಿ ಇದೆ.
ಐದಾರು ಸರಿ ಬಂದರು.
ಈಗ ಭದ್ರಾದಲ್ಲಿ ಏನು ಸಿ ಎಂ ಅನೌನ್ಸ್ ಮಾಡಿದ್ರು, ಮಿನಿಸ್ಟರ್ ಲಾಸ್ಟ್ ಟೈಮ್ ಮಾರ್ಚ್ ಅಲ್ಲಿ ಬಂದು ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದರ ಪ್ರಕಾರ ಯಾರು ಕೂಡ ಎಚ್ಚರ ತಪ್ಪಿಲ್ಲ, ಮೈ ಮರೆತಿಲ್ಲ. ಭದ್ರಾಗೆ ಶಿಫ್ಟ್ ಮಾಡೋದಕ್ಕೆ ಭದ್ರಾ ಟೈಗರ್ ರಿಸರ್ವ್ ಅಲ್ಲಿ ಬರುತ್ತೆ. ಅಲ್ಲಿ ಏನೇ ಆಕ್ಟಿವಿಟಿ ಮಾಡಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ತಗೋಬೇಕು. ಸೊ ಇವರು ಅದನ್ನ ಪ್ರಪೋಸಲ್ ರೆಡಿ ಮಾಡಿ ಅಪ್ಲೈ ಮಾಡಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ನವರು ಇಲ್ಲಿವರೆಗೂ ಕೂಡ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಇಲ್ಲಿಂದ ಭದ್ರಾಗೆ ಶಿಫ್ಟ್ ಮಾಡಕ್ಕೆ. ಆ ಕಾರಣಕ್ಕೆ ಅದು ವಿಳಂಬ ಆಗಿದೆ ಬಿಟ್ರೆ ಇಚ್ಛಾಶಕ್ತಿಯ ಕೊರತೆಯಿಂದ ಅಲ್ಲ ಅನ್ನೋದನ್ನ ಹೇಳ್ತಾ ಇದೆ. ಈಗ ಅದನ್ನ ರಾಜ್ಯ ಸರ್ಕಾರನೂ ಕೂಡ ಈಗ ಅರ್ಥ ಮಾಡಿಕೊಂಡು ಅದು ಅವ್ರ ಪರ್ಮಿಷನ್ ಬರುತ್ತೋ ಇಲ್ಲವೋ ಹೋಗ್ಲಿ, ಆ ಲೊಕೇಶನ್ ಬಿಟ್ಟು ಬೇರೆ ಲೊಕೇಶನ್ಗೆ ಶಿಫ್ಟ್ ಮಾಡೋಣ ಅಂತ ಈಗ ವಿಚಾರ ನಡೆದಿದೆ. ಬೇರೆ ಲೊಕೇಶನ್ಗೂ ಏನು ಈ ಘಟನೆ ಆದ್ಮೇಲೆ ಏನಲ್ಲ, ಇದಕ್ ಮೊದಲೇನೆ ಬೇರೆ ಲೊಕೇಶನ್ಗಳನ್ನು ಕೂಡ ಗುರುತಿಸಿದ್ದಾರೆ. ಆದ್ರೆ ತಮ್ಗೆ ಗೊತ್ತಿದೆ, ನಿಮ್ಗೆ ನನಗಿಂತ ಚೆನ್ನಾಗಿ ನಿಮ್ಗೆ ಸಬ್ಜೆಕ್ಟ್ ಗೊತ್ತಿದೆ. ಯಾವುದೇ ಒಂದು ಲೊಕೇಶನ್ ಇವುಗಳನ್ನ ಇಲ್ಲಿಂದ ಹಿಡಿದು ಅಲ್ಲಿ ಬಿಡ್ಬೇಕಾದ್ರೆ ಅದಕ್ಕೊಂದು ಎಕ್ಸ್ಪರ್ಟ್ ಕಮಿಟಿ ಇದೆ. ಎಕ್ಸ್ಪರ್ಟ್ ಕಮಿಟಿಯವರು ಎಲ್ಲಿ ಬಿಡ್ಬೋದು ಅಂತ ಹೇಳಿದ್ರೆ ಅಲ್ಲಿ ಮಾತ್ರ ಇವರು ಪ್ರಯೋಗ ಮಾಡ್ಬೋದು, ಪ್ರಯತ್ನ ಮಾಡ್ಬೋದು, ಬಿಟ್ರೆ ಎಲ್ಲಂದ್ರೆ ಅಲ್ಲಿ ತಗೊಂಡೋಗಿ ಬಿಡ್ಲಿಕ್ಕೆ ಆಗೋದಿಲ್ಲ. ಈಗ ಅಲ್ಲಿ ಆಲ್ಟರ್ನೇಟ್ ಲೊಕೇಶನ್ಗೆ ಒಂದು ಐಡೆಂಟಿಫೈ ಮಾಡಿ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಬೇಡದೆ ಇರುವಂತಹ ಲೊಕೇಶನ್ ಅನ್ನ ಐಡೆಂಟಿಫೈ ಮಾಡಿದ್ದಾರೆ. ಆಲ್ಟರ್ನೇಟ್ ಲೊಕೇಶನ್ಗೆ ತಗೊಂಡೋಗಿ ಬಿಟ್ಕೂಡ್ಲೆ ಈ ಆನೆಗಳು ಮತ್ತೆ ಅಲ್ಲಿ ವಸತಿ ಪ್ರದೇಶಕ್ಕೆ ಬರೋ ಚಾನ್ಸಸ್ ಒಂದ್ಸತಿ ಅಭ್ಯಾಸ ಆದ್ಮೇಲೆ ಇರುತ್ತೆ. ಸೊ ಫಸ್ಟ್ ಎಲ್ಲಿ ತಗೊಂಡೋಗಿ ಬಿಡ್ತಾರೆ ಆ ಜಾಗನ ಫೆನ್ಸಿಂಗ್ ಮಾಡಬೇಕು, ರೈಲ್ವೆ ಬ್ಯಾರಿಕೇಡಿಂಗ್ ಹಾಕಿ ಪ್ಲಸ್ ಟ್ರೆಂಚ್ ಹೊಡೆದು ಅವು ಮತ್ತೆ ಮನುಷ್ಯರಿರೋ ಈಗಂದ್ರೆ ಇಲ್ಲ ಅಂದ್ರೆ ಆ ಸ್ಥಳೀಯರು ಎದ್ದು ದಂಗೆ ಹೇಳ್ತಾರೆ, ಎಲ್ಲಿಂದೋ ಸಮಸ್ಯೆ ತಗೊಂಡ್ ಬಂದು ಗೋಡೆ ಮೇಲೆ ಎದ್ದಿದ್ದು ಹೇಳ್ತಾರಲ್ಲ, ಏನು ಮಳೆ ತಗೊಂಡು ಇಲ್ಲಿ ನಮ್ಗೆ ಬಿಟ್ಟಿದ್ದೀರಿ ಅಂತ ಹೇಳ್ತಾರೆ ಅಂತೇಳಿ.
ಇವ್ರ ತಲೆ ಬರುತ್ತೆ ನಮ್ಗೆ ಡಿ ಸಿ.
ಸೊ ಆ ಜಾಗನ ಫಸ್ಟ್ ಸೆಕ್ಯೂರ್ ಮಾಡ್ಬೇಕು, ಅಲ್ಲಿ ಮತ್ತೆ ಮನುಷ್ಯರ ಪ್ರದೇಶಕ್ಕೆ ಬರ್ದಂಗೆ. ಆ ಕೆಲಸನೂ ಕೂಡ ಟೆಂಡರು ಆಗಿದೆ, ಈಗ ಈ ತಿಂಗಳಲ್ಲಿ ಕೆಲಸ ಶುರು ಆಗ್ತಾ ಇದೆ. ಸೊ ಅದು ಸೆಕ್ಯೂರ್ ಆದ ತಕ್ಷಣ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡುವಂತಹದ್ದು ಆಗತ್ತೆ. ಅದಕ್ಕೆ ಟೈಮ್ ಆಗುತ್ತೆ ಅಂತೇಳಿ ಬೇರೆ ಎಲ್ಲಿ ಆಲ್ರೆಡಿ ಸ್ವಲ್ಪ ಎರಡ್ ಮೂರು ಲೊಕೇಶನ್ ಹುಡುಕಿ ಒಂದೇ ಲೊಕೇಶನ್ಗೆ ಬಿಡಕ್ ಹೋದ್ರೆ ಸ್ಥಳೀಯರದು ವಿರೋಧ ಬರುತ್ತೆ ಅಂತ ಹೇಳಿ ಇನ್ನ ಮೂರ್ ಲೊಕೇಶನ್ ಅನ್ನು ಕೂಡ ಗುರುತಿಸುವಂತ ಕೆಲಸ ಮಾಡಿ ಅಂತ ಹೇಳಿದ್ದೇವೆ. ಅವರು ಒಂದು ಐಡಿಯಾ ಇದೆ, ಇದಕ್ಕೋಸ್ಕರ ಅಂತಲ್ಲ, ಅವರು ಎಲ್ಲೆಲ್ಲಿ ಬಿಡ್ಬೋದು, ಯಾವ್ದು ಸ್ಟೇಟ್ ರಿಸರ್ವ್ ಫಾರೆಸ್ಟ್ ಇದೆ ಎಲ್ಲೆಲ್ಲಿ ಬಿಡ್ಬೋದು, ಎಲ್ಲಿ ಆನೆ ಸಂಖ್ಯೆ ಕಡಿಮೆ ಇದೆ ಅಲ್ಲೇ ಬಿಡಬೇಕು, ಆನೆ ಸಂಖ್ಯೆ ಜಾಸ್ತಿ ಇರೋ ಕಡೆನೂ ಬಿಡಕ್ಕಾಗಲ್ಲ, ಅದು ಎಲ್ಲ ಎಕ್ಸ್ಪರ್ಟ್ ಕಮಿಟಿ ಇದೆ. ಸೊ ಆ ತರ ಮೂರ್ ಲೊಕೇಶನ್ ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ ಈ ಕಡೆ ಮೂರ್ ಲೊಕೇಶನ್, ನಾಲ್ಕು ಲೊಕೇಶನ್ ಒಟ್ಟು ಅವರು ಗುರುತಿಸಿದ್ದಾರೆ. ಸೊ ಈಗ ಒಂದು ಲೊಕೇಶನ್ಗೆ ರಿಹಾಬಿಲಿಟೇಷನ್ ಮಾಡ್ಬೇಕಂದ್ರೆ ಭದ್ರತಾ ಕೆಲಸ ಮುಗಿಸಿ ಮಾಡೋಷ್ಟೊತ್ತಿಗೆ ಕನಿಷ್ಠ ಆರು ತಿಂಗಳು ಆಗುತ್ತೆ. ಬೇರೆ ಲೊಕೇಶನ್ಸ್ ನಾವು ಹೇಳಿದೀವಿ, ಎಲ್ಲಿ ಏನು ಈ ತರ ಭದ್ರತಾ ಕೆಲಸ ಬೇಕಾಗೋದಿಲ್ಲ ಅಂತ ಲೊಕೇಶನ್ಗೆ ಅಟ್ಲೀಸ್ಟ್ ಯಾವ ಆನೆಗಳು ಈ ಪದೇ ಪದೇ ಈ ತರ ಮಾಡ್ತಾ ಇದಾವೆ ಅವುಗಳನ್ನಾದ್ರೂ ಶಿಫ್ಟ್ ಮಾಡಿ, ಎಲ್ಲ ಮಾಡಕ್ಕಾಗಲ್ಲ. ಈಗ ಅಲ್ಲಿ ಪ್ಲಾನ್ ಇರೋದು ಅಲ್ಲಿ ಏನ್ ಸಿಕ್ಕಾಕೊಂಡಿದಾವೆ ಒಂದು ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ಏರಿಯಾದಲ್ಲಿ ಎಲ್ಲವನ್ನೂ ಶಿಫ್ಟ್ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಆ ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ಅಲ್ಲಿ ಇರುವಂತಹದ್ದು ಅವು ಎಲ್ಲೂ ಹೋಗಕ್ಕಾಗಲ್ಲ, ಮನುಷ್ಯರ ಪ್ರದೇಶಕ್ಕೆ ಬರಬೇಕು, ಯಾಕಂದ್ರೆ ಬೇರೆ ಕಾಡಿಗೂ ಲಿಂಕ್ ತಪ್ಪೋಗಿದೆ ಅವಕ್ಕೆ. ಸೊ ಅಂತದನ್ನ ಎಲ್ಲಾನು ಶಿಫ್ಟ್ ಮಾಡಬೇಕು ಅನ್ನೋದು ಉದ್ದೇಶ. ಈಗ ಎಲ್ಲಾನು ಶಿಫ್ಟ್ ಮಾಡ್ಬೇಕಾದ್ರೆ ಟೈಮ್ ಆಗುತ್ತೆ. ತಕ್ಷಣಕ್ಕೆ ಕೆಲವನ್ನ ಯಾವ ಪದೇ ಪದೇ ಈ ರೀತಿ ಮಾನವ ಮಾನವ ಸಂಘರ್ಷಕ್ಕೆ ಇಳಿತಾ ಇದ್ದಾವೆ ಅಂತವುಗಳನ್ನಾದ್ರೂ ಶಿಫ್ಟ್ ಮಾಡಬೇಕು ಅಂತ ಒಂದ್ ಎರಡು ತಿಂಗಳಲ್ಲಿ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಫಾರೆಸ್ಟ್ನವರು ಕೂಡ ಹೇಳಿದ್ದಾರೆ. ಅವುಗಳನ್ನ ಈಗ ಇನ್ the mean time ಅವುಗಳನ್ನ ಮ್ಯಾನೇಜ್ ಮಾಡಕ್ಕೆ ನಿಮ್ಗೆ ಗೊತ್ತಿದೆ, ನಾವು ಮೊನ್ನೆ ಘಟನೆ ಆದ ತಕ್ಷಣ ಹೇಳಿದ್ವಿ. ಈಗ ಕುಮ್ಕಿ ಆನೆಗಳು ಕೂಡ ಇಲ್ಲಿ ಬಂದು ಇಳಿದಿದ್ದಾವೆ. ಇವತ್ತು ಇನ್ಫ್ಯಾಕ್ಟ್ ಫಾರೆಸ್ಟ್ ಅವ್ರು ಬಂದ್ರು, ನಮ್ಮನ್ನ ನಂಬಲಿಲ್ಲ ಅಂದ್ರೆ ಬನ್ನಿ ಸರ್ ಕರ್ಕೊಂಡು ಹೋಗ್ತೀವಿ ಅಂತ. ನಾನು ಹೇಳಿದೆ, ಜನ ಕಾಯ್ತಾ ಇದಾರಪ್ಪ, ಇವತ್ತು ನಾನು ಅಲ್ಲಿ ಬರಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದೆ. ಕುಮ್ಕಿ ಆನೆಗಳು ಕೂಡ ಬಂದು ಇಳಿದಿದ್ದಾವೆ ಆಲ್ರೆಡಿ ಹಾಸನಲ್ಲಿ. ಸೊ ಇವುಗಳನ್ನ ಮ್ಯಾನೇಜ್ ಮಾಡಕ್ಕೆ ಈಗ ನೆಕ್ಸ್ಟ್ ಆನೆಗಳನ್ನ ಹಿಡಿಬೇಕು. ಒಂದು ಎರಡು ತಿಂಗಳಲ್ಲಿ ಬೇರೆ ಆಲ್ಟರ್ನೇಟ್ ಲೊಕೇಶನ್ಗೂ ಕೂಡ ಸೈಂಟಿಫಿಕ್ ಕಮಿಟಿ ಅವರು ರಿಪೋರ್ಟ್ ಕೊಡಬೇಕು. ಅದು ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಅಕ್ಸೆಪ್ಟ್ ಆಗಬೇಕು. ಅವೇನ್ ಸೆಂಟರ್ಗೆ ಹೋಗೋದಿಲ್ಲ ಅಂತ ಲೊಕೇಶನ್ಗಳನ್ನ ಹುಡುಕಿದ್ದಾರೆ. ಇದೆಲ್ಲ ಪ್ರೋಸೆಸ್ ಆಗಿ ನಾವು ಗ್ರೌಂಡ್ ಅಲ್ಲಿ ಆನೆ ಹಿಡಿಯೋಷ್ಟೊತ್ತಿಗೆ ಒಂದು ಎರಡು ತಿಂಗಳಾಗುತ್ತೆ. ಇನ್ the mean time ಇಲ್ಲಿ ಆನೆ ಹಿಡಿಬೇಕಾದ್ರೂ ಕೂಡ ಅದು ಕೆಡ್ಡಾಗೆ ಕೆಲವ್ರದ್ದು ವಿರೋಧ ಇದೆ, ಬೇರೆ ಮಾದರಿಯಲ್ಲಿ ಹಿಡಿಬೇಕು, ಅದಕ್ಕೆ ಕುಮ್ಕಿ ಆನೆಗಳು ಬಂದಿದ್ದಾವೆ. ಸೊ ಆ ಒಂದು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದೇವೆ. ಈಗ ಇವತ್ತೇ ಏನು ಮಾಡಕ್ ಆಗದೆ ಹೋದ್ರು ಕೂಡ ಇನ್ ಎರಡು ತಿಂಗಳಿಗೆ ಹಿಡಿಬೇಕಾದ್ರೂ ಏನ್ ತಯಾರಿ ಮಾಡ್ಕೋಬೇಕು, ಆ ತಯಾರಿ ಇವತ್ತಿಂದ ಆಗ್ತಾ ಇದೆ, ತಯಾರಿ ಇವತ್ತಿಂದಾನೇ ಆಗ್ತಾ ಇದೆ. ಸೊ ಅದಕ್ಕೆ ಅನುದಾನದಲ್ಲಿ ಯಾವುದೂ ಇಶ್ಯೂ ಇಲ್ಲ. Last time K D P meeting ಅಲ್ಲಿ ಶಾಸಕರು ಹೇಳಿದ್ರು ಸ್ವಲ್ಪ ಹಳೇದೆಲ್ಲ ಬಾಕಿ ಇದೆ ಅಂತ. ಅದನ್ನ ಮಾತಾಡಿ ಸಿಎಂ ಹತ್ರನು ಮೀಟಿಂಗ್ ಮಾಡಿ ಹಳೇದೆಲ್ಲ ಕೊಡ್ಸ್ಕೊ ಅದೇ ಹೌದೇ ಕೊಡ್ಸ್ಕೊಟ್ಟಿದೀವಿ.
ಹಳೆ ಪರಿಹಾರ
ಈಗ ಎಕ್ಸ್ಟ್ರಾ ಬಜೆಟ್ ಈಗ ಈ ಜನವರಿ ತಿಂಗಳಲ್ಲಿ ಅವ್ರಿಗೆ ಎಕ್ಸ್ಟ್ರಾ ಬಜೆಟ್ ಅದು ಖಾಲಿ ಆಗಿತ್ತು ಅಂತ ಹೇಳಿ ಪೆಂಡಿಂಗ್ ಇತ್ತು, ಅದಕ್ಕೆ ಎಕ್ಸ್ಟ್ರಾನು ಕೊಟ್ಕೊಟ್ಟಿದೀವಿ. ಅಂಡ್ ಸಿ ಎಂ ಹೇಳಿದ್ದಾರೆ ನಾಲ್ಕು ಡಿವಿಷನ್ಗೂ at any given time forest department ಅಲ್ಲೇ ದುಡ್ಡಿರಬೇಕು, ಬಜೆಟ್ಗೆ ಕಾಯಬಾರದು ಅಂತ ಆ ಒಂದು ತೀರ್ಮಾನನೂ ಕೂಡ ಆಗಿದೆ. ಸೊ ಪರಿಹಾರ ವಿಳಂಬ ಆಗದಂಗೂ ಕೂಡ ಮಾಡುವಂತಹದ್ದು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಈಗ ಇಂಪಾರ್ಟೆಂಟ್ ಆಗಿ ಎಲ್ಲ ಏನೇ ಮಾತಾಡಿದ್ರು ಕೂಡ ಕೊನೆಗೆ ಬರೋದು ಆನೆಗಳನ್ನ ಹಿಡಿದು ಸ್ಥಳಾಂತರ ಮಾಡುವಂತಹದ್ದು.
ಸಂಪೂರ್ಣ.
ಆ ದಿಕ್ಕಿನಲ್ಲಿ ನಾವಂತೂ ಎಲ್ಲ ಪ್ರಯತ್ನ ಮಾಡಿದ್ದಾರೆ ಇಲ್ಲಿವರೆಗೂ, ಮಾಡ್ಲಿಲ್ಲ ಅಂತ ನಾನು ಒಪ್ಕೊಳ್ಳೋಕ್ ಹೋಗೋದಿಲ್ಲ. ಆದ್ರೆ ಬೇರೆ ಕಾರಣಗಳಿಂದ ಅದು ಫಲಪ್ರದ ಆಗಿಲ್ಲ. ಅದ್ರ ಕಡೆಗೆ ಈಗ ನಾವು ಸೀರಿಯಸ್ ಆಗಿ ಅದು ಆ ರೂಟಲ್ಲಿ ಹೋದ್ರೆ ಆಗೋದಿಲ್ಲ ಅಂತೇಳಿ ಬೇರೆ ಆಲ್ಟರ್ನೇಟ್ಗಳನ್ನು ಕೂಡ ಈಗ ಹುಡುಕಿ ಬೇರೆ ಆಲ್ಟರ್ನೇಟಿವ್ ಮಾಡಕ್ ಹೊರಟಿದೀವಿ.
ಸಕಲೇಶಪುರ ತಾಲೂಕಲ್ಲಿ ಜಾಗ ಇಲ್ಲ.
ಫಾರೆಸ್ಟ್ ಅವ್ರ ಹತ್ರ ನಾನು ಮಾತಾಡಿದ್ದೇನೆ, ಮಿನಿಸ್ಟ್ರು ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ. ನಾನು ಅವ್ರ ಹತ್ರ ಇವಾಗ ಸದ್ಯಕ್ಕೆ ಮಾತಾಡಿಲ್ಲ, ಅವರು ಎರಡ್ ಮೂರು ದಿನದಿಂದ ಅವ್ರ ಪರಿಸ್ಥಿತಿ ಸರಿ ಇಲ್ಲ. ಸೊ ಹಾಗಾಗಿ ಅವ್ರ ಹತ್ರ ಮಾತಾಡ್ತೇನೆ ತಿಳಿಯಾದ ತಕ್ಷಣ. ಬಟ್ ಸೀರಿಯಸ್ ಆಗಿ ಮಾಡೋಣ. ನಾವು ಹೇಳಿದೀವಿ, ನಾವು ಮೊನ್ನೆ ಸಿ ಎಂ ಗಮನಕ್ಕೂ ತಂದೆ ಹಾಸನ ಮೀಟಿಂಗ್ ಅಲ್ಲಿ, ನೀವೇನ್ ಯಾರು ಬಂದು ಭೇಟಿ ಮಾಡಿದ್ದಿಲ್ಲ. ಆದ್ರೂ ನಾನು ಹೇಳಿದೆ ಸರ್, ಶಾಸಕರು ಹೇಳಿದ್ರು, ನಾನು ಹೇಳಿದೆ, ಎಂ ಪಿ ಅವರು ಎಲ್ಲರೂ ಸೇರಿ ಸರ್ ಇದಕ್ಕೆ ಏನಾದ್ರೂ ನಮ್ಗೆ ಪರಿಹಾರ ಕೊಡ್ಬೇಕು ಸರ್ ಅಂತ. ಆಮೇಲೆ ಸಿ ಎಂ ಕೂತಾಗ ಅದೇ ಹೇಳಿದ್ರು, ಏನ್ ಮಾಡ್ಬೇಕು ಹೇಳ್ರಪ್ಪ, ಸುಮ್ನೆ ಪರಿಹಾರ ಕೊಡ್ಬೇಕು ಅಂದ್ರೆ ನಾ ಏನ್ ಮಾಡೋದು, ಏನ್ ಮಾಡ್ಬೇಕು ಅಂತ ಹೇಳಿ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ ಸರ್ ಅಂತ ಅಂದ್ರು ನಾವೆಲ್ಲ ಅವ್ರ ತಲೆಗೆ ಹಾಕಿದೀವಿ. ಸೊ ಮಿನಿಸ್ಟರ್ ತಲೆಯಲ್ಲೂ ಕೂಡ ಇದೆ, ಈಶ್ವರ್ ಖಂಡ್ರೆ ಅವರು ಕೂಡ ಸಮಸ್ಯೆ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಈಗ ಎರಡು ತಿಂಗಳಿಂದ ಆರಂಭ ಮಾಡಿ ಒಂದು ಆರು ತಿಂಗಳ ಒಳಗಡೆ ಇದಕ್ಕೊಂದು ನಿಮ್ದೇನೋ ಶಾಶ್ವತ ಪರಿಹಾರ ಆಗ್ಬೇಕು ಅನ್ನೋದು, ಎಷ್ಟು ಶಾಶ್ವತ ಆಗುತ್ತೋ ಎಷ್ಟು ಪರ್ಸೆಂಟೇಜ್ ಆಗುತ್ತೋ ಗೊತ್ತಿಲ್ಲ. ಬಟ್ ಈಗ ನಮ್ ತಿಳಿದಿದ್ದ ವ್ಯಾಪ್ತಿಯಲ್ಲಿ ಏನೆಲ್ಲ ಮಾಡ್ಬೋದು ಅದನ್ನಂತೂ ಮಾಡೋದಕ್ಕೆ ನಾವು ಮಾಡ್ತಾ ಇದೀವಿ, ಈಗ ಅದನ್ನ ಮಾಡ್ತೀವಿ. ಇನ್ನು ಆಮೇಲೆ ಏನ್ ಸಮಸ್ಯೆ ಉಳಿತದೆ, ನಾನು ಏನು ಉಳಿಯೋದೇ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂದ್ರೆ ಇದು ಪ್ರಕೃತಿ, ನನ್ನ ಕೈಯಲ್ಲಿ ಇಲ್ಲ, ನನ್ಗೆ ಮೀರಿದಂತ.
ನಾನು ಹೇಳಿದ್ರೆ ನೀವು ಅಪಹಾಸ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ಈಗ ಆನೆಗಳು ಯಾರ ಮಾತು ಕೇಳೋದಿಲ್ಲ, ಅವು ಎಲ್ಲದಕ್ಕೂ ಮೀರಿದಂತಾವು. ಆದ್ರೂ ಕೂಡ ನಮ್ಮ ಮಾನವ ಇತಿಮಿತಿ ಒಳಗಡೆ ಏನ್ ಮಾಡ್ಬೋದು ಅದನ್ನ ಮಾಡ್ತೀವಿ.
ಅರಣ್ಯ ಇಲಾಖೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಿದ್ರೆ ಆ, ಅನುಕೂಲ ಆಗುತ್ತೆ ಇಲಾಖೆ.
ಓಕೆ, ಅದು ಬೇರೆ ವಿಷಯ ಬಿಡಿ.
ಸರಿ ಸರ್, ಇದ್ರ ಜೊತೆಗೆ.
ಸರ್, ಒಂದ್ ನಿಮಿಷ. ಹಿಂಗೆ ಹಿಂಗೆ ಮಂಜಣ್ಣ, ಈ ಕಡೆ ತಿರುಗಿ ಸರ್, ಹಿಂಗೆ ತಿರುಗಿ ಸರ್, ಮನವಿ ಕೊಡ್ತಾರೆ. ಮೇಡಮ್, ಮೇಡಮ್, ಹಿಂಗ್ ಬನ್ನಿ ಮೇಡಮ್, ಫೋಟೋ ತಗೋತೀನಿ.
ಹಾ, ಇನ್ಯಾರಾದ್ರೂ ಇದ್ರೆ ಬಂದ್ಬಿಡಿಯಪ್ಪ.
ಮೇಡಮ್, ಮೇಡಮ್, ಹಿಂಗ್ ಬನ್ನಿ ಮೇಡಮ್, ನೀವು ಹಿಂಗ್ ಬನ್ನಿ. ಆ, ನೀವು ಅಡ್ಡ ಬಂದ್ರೆ.